ಭಕ್ತಿಯಿಂದ.
ಇನ್ನ ಎಲ್ಲ ಕತ್ಲು. Hi, welcome to Lakshmi Suresh cooking channel. ಇವತ್ತು ಬೆಳಿಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಬೆಳಿಗ್ಗೆ ಎದ್ದು ಎಲ್ಲ ರೆಡಿ ಆಗ್ತಾ ಇದ್ದೀವಿ. ಇವತ್ತು ಇಡುಮುಡಿ ಐತೆ ನಮ್ಮ ಮಗಂದು, ಅದಕ್ಕೋಸ್ಕರ ಬೆಂಗಳೂರಿಗೆ ಹೋಗ್ತಾ ಇದ್ವಿ. ನಾವು ಮೈಸೂರು ಬ್ಯಾಂಕ್ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಮ ನಿನ್ನೆ ಹೋಗಿದ್ವಿ ಅಲ್ವಾ, ಅದೇ ದೇವಸ್ಥಾನಕ್ಕೆ ಇವತ್ತು ಅಲ್ಲೇ ಇಡುಮುಡಿ ಇರೋದು, ಹೋಗ್ತಾ ಇದ್ವಿ. ಎಲ್ಲ ರೆಡಿಯಾಗಿ ಬೆಳಿಗ್ಗೆ ಮೂರು ಗಂಟೆಗೆ ಎದ್ದಿರೋದು, ಎಲ್ಲ ರೆಡಿ ಆಗ್ತಾ ಇದ್ವಿ. ಇನ್ನೊಂದು ಸ್ವಲ್ಪ ಇನ್ನೇನು ಪೂಜೆಗೆ ಪೂ ಅಲಂಕಾರ ಮಾಡಿ ಪೂಜೆ ಮಾಡಬೇಕು.
ಯಾರು ಎಷ್ಟೊತ್ತಿಗೆ ಡೈಲಿ ಬರೋದು?
ಚಿತ್ರಾನ್ನ ಮಾಡ್ಕೊಂಡಿದ್ದೀವಿ. ಟೊಮೆಟೊ ಗೊಜ್ಜು ಮಾಡ್ಕೊಂಡಿದ್ದೀವಿ. ಸ್ವಲ್ಪ ತಣ್ಣಗಾದ್ಮೇಲೆ ಬಾಕ್ಸ್ಗೆ ಪ್ಯಾಕಿಂಗ್ ಮಾಡ್ಕೊಬೇಕು. ಇವತ್ತು ಬೆಳಿಗ್ಗೆನೆ ಎದ್ದು ಪ್ರಸಾದ ಅಲ್ಲಿ ಎತ್ಕೊಂಡೋಗಿ ಟಿಫನ್ಗೋಸ್ಕರ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ನಮ್ಮಮ್ಮವ್ರು ನಮ್ಮಮ್ಮವ್ರು ಬಂದು ಇಡ್ಲಿ ಬಟಾಣಿ ಗೊಜ್ಜು ಪೊಂಗಲ್ ಮಾಡ್ಕೊಂಬ ಬರ್ತಾವ್ರೆ ಅವರೂ. ಅಲ್ಲಿ ಇವತ್ತು ಅವರು ಅಲ್ಲಿಂದ ಬರ್ತಾವ್ರೆ, ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ. ನಾನು ಟೊಮೆಟೊ ಗೊಜ್ಜು ಮತ್ತು ಚಿತ್ರಾನ್ನ ಮಾಡ್ಕೊಂಡಿದ್ದೀವಿ. ಅವ್ರು ಚಪಾತಿ ಎತ್ಕೊಂಡ್ ಬರ್ತಾವ್ರೆ ಮಧ್ಯಾಹ್ನಕ್ಕೆ ಊಟಕ್ಕೋಸ್ಕರ. ಅವ್ರು ಚಪಾತಿ ಮತ್ತು ಇಲ್ಲಿ ಚ ಟೊಮೆಟೊ ಗೊಜ್ಜು. ನಮ್ಮಮ್ಮವ್ರ ಮನೆಗೆ ಹೋಗ್ಬೇಕು, ಅಲ್ಲಿಂದ ದೇವಸ್ಥಾನಕ್ಕೆ ಹೋಗ್ಬೇಕು ನಾವು. ನಾವಿಲ್ಲಿ ಸ್ವಲ್ಪ ಬೇಗ ಬಿಡಬೇಕು, ಒಂಬತ್ತು ಗಂಟೆಗೆ ಇರೋದಲ್ವಾ ಇಡುಮುಡಿ, ಅದಕ್ಕೋಸ್ಕರ ನಾವು ಸ್ವಲ್ಪ ಬೇಗ ಬಿಟ್ಟರೆ ನಮ್ಮಮ್ಮವ್ರ ಮನೆಯಿಂದ ಅಲ್ಲಿಂದ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಮೈಸೂರು ಬ್ಯಾಂಕ್ಗೆ. ದೇವ್ರ ಮನೆಯಲ್ಲಿ ಫೋಟೋಸ್ಗೆಲ್ಲ ಹೂವು ಹಾಕ್ತಾ ಇದ್ದೀವಿ. ಚೌಡಮ್ಮಗೆ ಹೂವು ಹಾಕಿದ ತಕ್ಷಣನೇ ಇನ್ನೇನು ಮಹಾಮಂಗಳಾರತಿ ಮಾಡಬೇಕು.
ಬಂತು ಕಾರ್.
ಶರಣಮಯಪ್ಪ ಶರಣಮಯಪ್ಪ
ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ
ಶರಣಮಯಪ್ಪ ಶರಣಮಯಪ್ಪ ಶರಣಮಯಪ್ಪ
ಹರಿ ಓಂ ಸ್ವಾಮಿಯೇ ಹರಿ ಓಂ ಸ್ವಾಮಿಯೇ ಹರಿ ಓಂ ಸ್ವಾಮಿಯೇ ಕನ್ನಿಮೂಲ ಗಣಪತಿ ಭಗವಾನೇ ಪಳ್ಳಿಮಲೈ ಮುರುಗನೇ ವಿಲ್ಲಾಳಿ ವೀರನೇ ವೀರಮಣಿ ಕಂಠನೇ ಗುರುವಿನ ಗುರುವೇ ಗುರುವಾಯೂರಪ್ಪನೇ ಆಲುಂಗಾವಯ್ಯನೇ ಅಚ್ಚಂಗವಲ ಅರಸನೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ ಆಪದ್ ಬಾಂಧವನೇ ಅನಾಥ ರಕ್ಷಕನೇ.
ಶರಣಮಯಪ್ಪ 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 ಶರಣಮಯಪ್ಪ. ಸನ್ಮಾತೆ ಶರಣಮ ಸ್ವಾಮಿಯೇ ಶರಣ ಸ್ವಾಮಿಯೇ ಶರಣ.
రెండు చేతులు తీసుకోకూడదంటే ఒక చేతిలో తీసుకున్నారంట టీవీలో.
ఎవరు చెప్పింది?
ಫಸ್ಟ್ ಮಾಲಕ್ ಸ್ವಾಮಿ.
ಮನೇಲಿ ಪೂಜೆ ಎಲ್ಲ ಆಯಿತು. ನಾ ಪೂಜೆ ಆಗಿದ ತಕ್ಷಣನೇ ನನ್ನ ಮಗ ಎತ್ ಹೋಗಿ ಶೆಡ್ಡಿಂದ ಕಾರ್ ತೊಗೊಂಬಂದು, ಇನ್ನೇನು ಕಾರ್ ತೊಗೊಂಬಂದವ್ರೆ. ಇವಾಗ ಲಗೇಜ್ ಎಲ್ಲ ನಾವು ಕಾರಲ್ಲಿ ಇಕ್ತಾ ಇದ್ದೀವಿ. ಎಲ್ಲ ಊಟ ಚಿತ್ರಾನ್ನ ಅದೆಲ್ಲ ಬಾಕ್ಸ್ ಎಲ್ಲ ಇತ್ತಲ್ವ, ನನ್ನ ಮಗಂದು ಬಟ್ಟೆ ಬ್ಯಾಗ್ಗಳೆಲ್ಲ ಇತ್ತು, ಎಲ್ಲ ಕಾರಲ್ಲಿ ಕಾರಲ್ಲಿ ಇಕ್ತಾ ಇದ್ದೀವಿ. ಇನ್ನೇನು ಹೋಗ್ಬೇಕು, ಇನ್ನು ನಮ್ಮ ಅಮ್ಮವ್ರ ಮನೆ ಹತ್ರ ಹೋಗ್ಬೇಕು. ಅಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ಹೋಗೋ ಅಷ್ಟೊತ್ತಿಗೆ ಲೇಟ್ ಆಗಿ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ನಾವು ಬೇಗ ಹೋಗ್ತಾ ಇದ್ದೀವಿ. ಇನ್ನೇನು ಇವಾಗ ಇವಾಗ ಮನೆ ಬಿಡಬೇಕು ನಾವು.
ಅಯ್ಯಪ್ಪ
ಸ್ವಾಮಿ
ಸ್ವಾಮಿಯೇ
ಸ್ವಾಮಿಯಪ್ಪ
ಅಯ್ಯಪ್ಪ
ಅಯ್ಯಪ್ಪ
ಶರಣಮಪ್ಪ
ಅಯ್ಯಪ್ಪ
ಅಯ್ಯಪ್ಪ
ಬಂದೇವಪ್ಪ
ಅಯ್ಯಪ್ಪ
ಅಯ್ಯಪ್ಪ
ಕಾಪಾಡಪ್ಪ.
ಅಯ್ಯಪ್ಪ
ಅಯ್ಯಪ್ಪ
ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ
ಶರಣಮಯ್ಯಪ್ಪ
ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ
ಶರಣಮಯ್ಯಪ್ಪ
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಆಯ್ತಾ? ಭಕ್ತಿಯಿಂದ ಹೋಗು ಪಾಪ.
ಸರಿ ಅಕ್ಕ.
ಅಮ್ಮ ಇಲ್ಲ ಅಂಟಿಸ್ಬಿಡು, ಇಲ್ಲೇ ಐತೆ ನೋಡು.
ಮುಸುತ್ ಸುತ್ತು ಮುಸುತ್ ಸುತ್ತಬಿಟ್ಟು ದೇವ್ರನ್ನ ಬೇಡ್ಕೊ ಚೆನ್ನಾಗಿ.
ಫಸ್ಟ್ ಇಲ್ಲ ಅಲ್ಲಿಂದ ಅಂಟಿಸ್ಕೊಂಬೋಗು
ಚೆನ್ನಾಗಿ ದರ್ಶನ ಮಾಡಿಸಿ ಕರ್ಕೊಂಬ ಅಮ್ಮ. ಆಯ್ತಪ್ಪ.
ಆ ಕಡೆ.
ಹ್ಞೂ ಇಡಮ್ಮ.
ಅಟ್ಕೊಡು.
ಫುಲ್ ಶರಣಮಯ್ಯಪ್ಪ
ಶರಣಮಯ್ಯಪ್ಪ
ಓಂ ಸ್ವಾಮಿಯೇ,
ಶರಣಮಯ್ಯಪ್ಪ
ಶರಣಮಯ್ಯಪ್ಪ
ಓಂ ಕನ್ನಿಮೂಲ ಗಣಪತಿ ಭಗವಾನೇ,
ಶರಣಮಯ್ಯಪ್ಪ ಉಂಡಣ್ಣ
ಶರಣಮಯ್ಯಪ್ಪ ಶರಣಮಯ್ಯಪ್ಪ
ವಿಲ್ಲಾಲಿ ವೀರನೇ ರಾಜನೇ, ಓಂ ಪಂಚ ಅಧಿಪತಿಯೇ, ಓಂ ಸ್ವಾಮಿಯೇ, ಸ್ವಾಮಿಯೇ, ಅಯ್ಯಪ್ಪೋ ಸ್ವಾಮಿ ಸ್ವಾಮಿ ಅಯ್ಯಪ್ಪ,
ಶರಣಮಯ್ಯಪ್ಪ ಶರಣಮಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಸ್ವಾಮಿ
ಸ್ವಾಮಿ ಸ್ವಾಮಿ ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ,
ಶರಣಂ ಶರಣಮಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ತಿಂದಕ ತೋಂ ತೋಂ ಸ್ವಾಮಿ ತಿಂದಕ ತೋಂ ತೋಂ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ.
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ತನಕ ತೋಂ ತೋಂ ಅಯ್ಯಪ್ಪ ತಿಂದಕ ತೋಂ ತೋಂ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿಯಪ್ಪ ಕಾಪಾಡಪ್ಪ ರಕ್ಷಿಂಚಪ್ಪ ನೀವೇ ದಿಕ್ಕು ತಲಂಗ చూడు ಸ್ವಾಮಿಯೇ ಅಯ್ಯಪ್ಪೋ.
ನೀನೆಲ್ಲಿ?
ನಾವ್ ಇಲ್ಲಿಂದ ಮೈಸೂರು ಬ್ಯಾಂಕ್ಗೆ ಹೋಗೋಣ ಅನ್ಕೊಂಡಿದ್ವಿ. ಇಲ್ಲ ನಮ್ಮ ಅಮ್ಮವ್ರು ಬನ್ನಿ ಬನ್ನಿ ಅಂತ ಕೂಗ್ತಾ ಇದ್ರು. ಅದಕ್ಕೋಸ್ಕರ ನಮ್ಮ ಅಮ್ಮವ್ರ ಮನೆಗೆ ಹೋಗ್ತಾ ಇದೀವಿ. ಇವತ್ತಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ನಾವು ಒಂದೂವರೆ ಅವರ್ ಹೋಗೋದು ಟೂ ಅವರ್ಸ್ ಮೇಲೆ ಆಗ್ತಾ ಇತ್ತು. ಸಿಕ್ಕಾಪಟ್ಟೆ ಟ್ರಾಫಿಕ್, ಫ್ಲೇವರ್ ಅಲ್ಲಿ ಎಲ್ಲ ಕ್ಲೋಸ್ ಮಾಡಿದ್ರು. ಇನ್ನೇನು ಬಂದು ರೀಚ್ ಆಗಿದ್ದೀವಿ. ಮನೇಲೆಲ್ಲ ನೋಡಿ, ನಮ್ಮ ಮನೆ, ನಮ್ಮ ತಾಯಿ ಮನೆ, ದೇವ್ರ ಮನೆ ಇದು. ಅಯ್ಯಪ್ಪ ಸ್ವಾಮಿ ಫೋಟೋ ಎಲ್ಲ ಇಕ್ಕಿ, ಆ ಇಡ್ಮುಡಿದು ನಾವು ಎತ್ಕೊಂಡು ಹೋಗ್ತೀವಲ್ವ, ಅದು ಬಟ್ಟೆ, ಹೂವಿನ ಹಾರ, ಕಾಯಿ, ಇಡ್ಗಾಯಿ ಎಲ್ಲ ಇಕ್ಕಿ ಎಲ್ಲ ರೆಡಿ ಮಾಡ್ಕೊಂಡವ್ರೆ. ನಮಗೋಸ್ಕರ ಕಾಯ್ಕೊಂಡಿದ್ರು. ಇನ್ನೇನು ಪೂಜೆಗೆ ಸ್ಟಾರ್ಟ್ ಮಾಡ್ಬೇಕು ಇವಾಗ. ಇವತ್ತು ಇವಾಗ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಬಂದರೆ ಪಾದ ಪೂಜೆ ಮಾಡ್ತಾರೆ. ಇವತ್ತು ಇವಾಗ ನನ್ನ ಮಗನಿಗೆ ಪಾದ ಪೂಜೆ ಮಾಡಿ ಒಳಗಡೆ ಕರ್ಕೊಳ್ತಾರೆ. ಇಲ್ಲಾಂದ್ರೆ ಹಂಗೆ ಕರ್ಕೊಳಲ್ಲ ಅವರು. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋರ್ನ ಪಾದ ಪೂಜೆ ಮಾಡಿ ಒಳಗಡೆ ಕರ್ಕೊಂತಾರೆ. ಇದಾದ್ಮೇಲೆ ನಮಗೆ ತಂದೆ ತಾಯಿಗೆ ಪಾದ ಪೂಜೆ ಮಾಡ್ತೀವಿ. ಆಮೇಲೆ ಹೋಗೋರ್ಗು ಪಾದ ಪೂಜೆ ಮಾಡಿ, ಆಮೇಲೆ ಮನೆಯಲ್ಲಿ ಮಹಾಮಂಗಳಾರತಿ ಮಾಡಿ ಆಮೇಲೆ ಹೊರಡ್ಬೇಕು ನಾವು. ಇವಾಗ ನನ್ನ ಮಗಂದು ಪೂಜೆ ಆಗ್ತಾ ಆಗ್ತಾ ಇದ್ದಂಗೆ ಸ್ವಲ್ಪ ಅದು ಏನೋ ಕಾರಿಂದು ಸ್ವಲ್ಪ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ರು ಎಲ್ಲ ಎತ್ಕೊಳಕ್ಕೆ. ಇನ್ನು ಏನೇನು ಎತ್ಕೊಬೇಕೋ ಎಲ್ಲ ಅಡುಗೆ ಎಲ್ಲ ಮಾಡ್ಕೊಂಡಿದ್ರಲ್ವ, ಅದು ಇಡ್ಲಿ ಅದೆಲ್ಲ ಮಾಡ್ಕೊಂಡಿದ್ರು. ಸ್ವಲ್ಪ ಎಲ್ಲ ಎತ್ಕೊಂಡು ಹೋಗಿ ಕಾರಲ್ಲಿ ಶಿಫ್ಟ್ ಮಾಡ್ತಾ ಇದ್ರು. ಇನ್ನು ಲಾಸ್ಟಲ್ಲಿ ಆದ್ರೆ ಹ್ಮ್ ಇವಾಗ ಅಯ್ಯಪ್ಪ ಸ್ವಾಮಿ ಅವ್ರನ್ನ ಕರ್ಕೊಂಡು ಹೋಗುವಾಗ ಲಾಸ್ಟಲ್ಲೆಲ್ಲ ಏನು ಎತ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ಎತ್ಕೊಂಡು ಹೋಗಿ ಕಾರಲ್ಲಿ ಎಲ್ಲ ಎತ್ಕೊಂಡು ಹೋಗಿ ಇಕ್ತಾ ಇದ್ರು. ಏನೇನು ಲಗೇಜ್ ಎಲ್ಲ ಪ್ಯಾಕಿಂಗ್ ಇರೋದೆಲ್ಲ ಎತ್ಕೊಂಡೋಗಿ ಇಕ್ತಾ ಇದ್ರು. ಇನ್ನೊಂದು ಇನ್ನೊಂದು ಸ್ವಲ್ಪ.
ಫಸ್ಟು ಮಕ್ಳಿಗೆ ಪಾದ ಪೂಜೆ ಮಾಡ್ತೀವಿ. ಕನ್ಯಾಸ್ವಾಮಿ ಫಸ್ಟ್ ಹಾಕಿ ಹಾಕೊಂಡವ್ರಲ್ವ, ಅದಕ್ಕೋಸ್ಕರ ಫಸ್ಟು ಯಾರು ಹಾಕೊಂಡಿರ್ತಾರೋ ಅವ್ರಿಗೆ ಪಾದ ಪೂಜೆ ಮಾಡ್ತೀವಿ. ಆಮೇಲೆ ನಮ್ ಈ ಸತಿ ಅಂತೂ ನಮ್ಮ ತಂದೆ ತಾಯಿ ಹೋಗ್ತಾವ್ರೆ. ನಮ್ಮ ತಾಯಿ ಅವರು ಐದಾರು ವರ್ಷದಿಂದಾನೇ ಮಾಲೆ ಹಾಕೊಬೇಕು ಹೋಗ್ಬೇಕು ಅಂತಾನೆ ಇದ್ರು. ಅದು ಈ ಈ ವರ್ಷ ಅವ್ರಿಗೆ ಕಾಲ ಕೂಡ್ ಬಂದೈತೆ ಹೋಗಕ್ಕೋಸ್ಕರ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಕ್ಕೆ. ಪಾಪ ಅವರು ತುಂಬಾ ವರ್ಷದಿಂದಾನೇ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡಿದ್ರು. ಹೆಂಗೋ ನಮ್ಮಮ್ಮ ಮಾತ್ರ ಹೋಗ್ ಹೋಗಕ್ಕಿದ್ರು. ಆಮೇಲೆ ನಮ್ ತಂದೆಯವ್ರುನು ಹರಕೆ ಇತ್ತು ಅನ್ಬಿಟ್ಟು ಅವರು ಇಬ್ರು ಗಂಡ ಹೆಂಡತಿ ಇಬ್ರು ಮಾಲೆ ಹಾಕೊಂಡು ಮಕ್ಳು ಪ್ರತಿ ವರ್ಷನೂ ಹೋಗ್ತಾರೆ. ಆ ನಮ್ ತಮ್ಮವರು ಎಲ್ಲ ಒಬ್ಬೊಬ್ರು ಇಬ್ರಿಬ್ರು ಒಂದೊಂದ್ ವರ್ಷ ಇಬ್ರಿಬ್ರು ಹೋಗ್ತಾರೆ, ಪ್ರತಿ ವರ್ಷನೂ ಹೋಗ್ತಾರೆ. ಈ ಸತಿ ಮಾತ್ರ ನಮ್ ತಂದೆ ತಾಯಿ ವಿಷ್ಣು ಮೂರ್ ಜನ ಹೊಸಬ್ರು ಮಾಲೆ ಹಾಕೊಂಡು ಶಬರಿಮಲೆಗೆ ಹೋಗ್ತಾ ಇರೋದು. ಬರೀ ಇವ್ರು ಮಾತ್ರ ಬರೀ ಒಂದೇ ಕಾರಲ್ಲಿ ಫ್ಯಾಮಿಲಿ ಮಾತ್ರ ಹೋಗ್ತಾ ಹೋಗ್ತಾವ್ರೆ. ಅದ್ರಲ್ಲಿ ನಮ್ ಮಗ ಜೊತೆ ಒಬ್ನೇ ಎಕ್ಸ್ಟ್ರಾ ಮಾತ್ರ ನನ್ ಮಗ ಹೋಗ್ತಾ ಇರೋದು. ಟೋಟಲ್ ಆರ್ ಜನ ಹೋಗ್ತಾವ್ರೆ. ಆ ತುಂಬಾ ನಾನು ನಾನ್ ಚಿಕ್ಕ ಹುಡುಗಿ ಇರುವಾಗ ನಮ್ ತಂದೆಯವರು ದೊಡ್ಡ ಪಾದಕ್ಕೇನೋ ಹೋಗಿದ್ರು ಅಂತ ಇದ್ರು. ಅವಾಗ ನಮ್ಗೆಲ್ಲ ಅಷ್ಟೊಂದ್ ಬುದ್ಧಿ ಇರ್ಲಿಲ್ಲ. ನಾವೆಲ್ಲ ಚಿಕ್ಕ ಚಿಕ್ಕ ಒಂದ್ ನಾಲ್ಕೈದು ವರ್ಷ ಇರುವಾಗ ಹೋಗಿರೋದು. ತಿರ್ಗಾ ಅವಾಗಿಂದ ನಮ್ಮ ಅಪ್ಪವ್ರ ಮಾಲೆ ಹಾಕೊಂಡಿರೋದ್ ನಾನ್ ನೋಡೇ ಇಲ್ಲ. ಇವಾಗೆ ನಾನ್ ನಮ್ ತಂದೆಯವ್ರ ಮಾಲೆ ಹಾಕೊಂಡಿರೋದ್ ನೋಡ್ತಾ ಇರೋದು. ಇನ್ ಮಿಕ್ಕಿರೋರ್ ನಮ್ ತಮ್ದಿರೆಲ್ಲ ಹಾಕೊಳೋದು, ಪ್ರತಿಯೊಬ್ರು ಹಾಕೊಂತಾ ಇದ್ರು. ನನ್ ಮಗ ನಮ್ ಯಜಮಾನ್ರೆಲ್ಲ ಹಾಕೊಂಡಿರೋದೆಲ್ಲ ಚೆನ್ನಾಗ್ ಜ್ಞಾಪನ ಐತೆ. ನಮ್ ತಮ್ ನಮ್ ತಂದೆಯವ್ರ ಜ್ಞಾಪನ ಇರ್ಲಿಲ್ಲ. ಅದಕ್ಕೋಸ್ಕರ ನಾವು ಸ್ಟ್ರೈಟ್ ನಾವು ಮೈಸೂರು ಬ್ಯಾಂಕ್ ಹೋಗ್ಬೇಕಾಗಿತ್ತು. ಅದೊಂದು ಆಸೆ ಇತ್ತು, ಬಂದು ಪಾದ ಪೂಜೆ ಮಾಡ್ಬಿಟ್ಟು ಮತ್ ಬಂದು ಪೂಜೆ ಮನೇಲಿ ಆ ಪೂಜೆ ಮಾಡೋದು, ನಮ್ ತಂದೆ ತಾಯಿಗೆ ಪಾದ ಪೂಜೆ ಮಾಡ್ಬೇಕನ್ಬಿಟ್ಟೆ ಅರ್ಧ ನಾನು ಅದಕ್ಕೋಸ್ಕರ ಮನೆಗ್ ಬಂದು ಇದೆಲ್ಲ ಮುಗಿಸ್ಕೊಂಡೆ. ಹೆಂಗೋ ನಾನೇ ಮಾಡ್ದಂಗಾಯ್ತು ಪಾದ ಪೂಜೆ ಎಲ್ಲ. ಪಾದ ಪೂಜೆ ಎಲ್ಲ ಮುಗೀತು. ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಪೂಜೆ ಮಾಡೋಷ್ಟೊತ್ತಿಗೆ ಒಂದು ಹಾಫ್ ಆನ್ ಅವರ್ ಆಗೇ ಆಗತ್ತೆ. ಎಲ್ಲ ಅಯ್ಯಪ್ಪ ಸ್ವಾಮಿ ಬ ಕೂ ಭಜನೆ ಕೂಗ್ತಾರೆ, ಕೂಗ್ಬಿಟ್ಟು ಪೂಜೆ ಮಾಡ್ತಾರೆ. ಎಲ್ಲ ರೆಡಿಯಾಗಿದ್ದೀವಿ, ಇನ್ನೇನು ಸ್ಟಾರ್ಟ್ ಮಾಡ್ತಾರೆ.
ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ, ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ, ಬಂದೇವಪ್ಪ, ಕಾಪಾಡಪ್ಪ ಸ್ವಾಮಿಯೇ. ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ.
ಸರಿ ಸಕ. ಅಲ್ಲಿ ಇರ್ಲಿ, ಅಲ್ಲಿ ಆಚೆ ಹೋಗ್ಬೇಡ, ಅಲ್ಲಿ ಇರ್ಲಿ.
ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯಪ್ಪ ಬಂದೇವಪ್ಪ, ಕಾಪಾಡಪ್ಪ ಸ್ವಾಮಿಯೇ, ಸ್ವಾಮಿಯೇ ಸ್ವಾಮಿ ತಿನ್ನಕತೋಂತೋ ಅಯ್ಯಪ್ಪ ದಿಂದಕ ತೋಂ ತೋಂ. ಸ್ವಾಮಿಯೇ ಅಯ್ಯಪ್ಪ. ಸ್ವಾಮಿಯಪ್ಪ ಶರಣಮಪ್ಪ. ಬಂದೇವಪ್ಪ. ಕಾಪಾಡಪ್ಪ. ಎನ್ ಗುರುನಾಥ ಸ್ವಾಮಿಯೇ ಅಯ್ಯಪ್ಪ. ಸ್ವಾಮಿಯಪ್ಪ ಶರಣಮಪ್ಪ. ಬಂದೇವಪ್ಪ. ಕಾಪಾಡಪ್ಪ. ಎನ್ ಗುರುನಾಥ ಸ್ವಾಮಿಯೇ ಸ್ವಾಮಿ ದಿಂದಕ ತೋಂ ತೋಂ. ಅಯ್ಯಪ್ಪ ದಿಂದಕ ತೋಂ ತೋಂ. ಸ್ವಾಮಿ ದಿಂದಕ ತೋಂ ತೋಂ. ಶ್ರೀ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ. ಸ್ವಾಮಿಯಪ್ಪ ಶರಣಮಪ್ಪ. ಬಂದೇವಪ್ಪ. ಕಾಪಾಡಪ್ಪ. ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಅಯ್ಯಪ್ಪ. ಸ್ವಾಮಿಯೇ ಅಯ್ಯಪ್ಪ. ಅಯ್ಯಪ್ಪ.
ಅಯ್ಯೋ ಮೇಮಯ್ಯ. ನಾವು ಬಂದು ರೀಚ್ ಆಗಿದ್ದೀವಿ ದೇವಸ್ಥಾನಕ್ಕೆ. ಮೈಸೂರು ಬ್ಯಾಂಕ್ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬಂದು ರೀಚ್ ಆಗಿದ್ದೀವಿ. ಇನ್ನೊಂದು ಸ್ವಲ್ಪ ಜನ ಬರಬೇಕಾಗಿತ್ತು. ನಾವು ಬಂದು ಎಲ್ಲ ಲಗೇಜ್ ಎಲ್ಲ ಎತ್ಕೊಂಡ್ ಬಂದಿದ್ದೀವಿ. ಅಯ್ಯಪ್ಪ ಸ್ವಾಮಿ ಅವ್ರದ್ದು ಎಲ್ಲರೂ ಬಂದವರು, ಬರೀ ನಮ್ಮನೆಯವರಲ್ವಾ ಅಷ್ಟೇ, ಅದಕ್ಕೋಸ್ಕರ ಎಲ್ಲ ಬಂದವರು. ಇನ್ನೊಂದು ಸ್ವಲ್ಪ ಜನ ಬರಬೇಕು ಅಂದ್ರೆ ಎಲ್ಲಾರನ್ನು ಕೂಗಿದ್ದೀವಲ್ವಾ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಜನ ಬರಬೇಕು. ಐನೂರೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಅಂದ್ರೆ ತುಪ್ಪ ಎಲ್ಲ ಕಾಯಿಸ್ಕೊಂಡು ಅವ್ರು ಇಡ್ಮುಡಿ ಕಟ್ಬೇಕಲ್ವಾ, ಎಲ್ಲ ದೇವಸ್ಥಾನದ ಮುಂದೆ, ಗಣೇಶನ ದೇವಸ್ಥಾನದ ಮುಂದೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಇನ್ನೊಂದ್ ಸ್ವಲ್ಪ ಜನ ಬರ್ಬೇಕು. ಎಲ್ಲ ತುಪ್ಪದ ಕಾಯಿ ಹಾಕ್ತಾರೆ, ಎಲ್ಲ ಅಕ್ಕಿ ಹಾಕ್ತಾರಲ್ವಾ, ಇಡ್ಮುಡಿ ಕರ್ದಿರೋದು. ಅದಕ್ಕೆ ಎಲ್ಲಾರು ಬಂದ್ಮೇಲೆ ಸ್ಟಾರ್ಟ್ ಮಾಡ್ಸೋಣ ಅನ್ಬಿಟ್ಟು ಒಂದ್ ಹಾಫ್ ಅನ್ ಅವರ್ ಅಷ್ಟು ಕಾಯ್ಕೊಂಡು ಕುತ್ಕೊಂಡಿದೀವಿ. ಇವಾಗ ಸ್ಟಾರ್ಟ್ ಆಯ್ತು. ಹ್ಮ್, ವಿಷ್ಣುದು ಫಸ್ಟ್ ಸ್ಟಾರ್ಟ್ ಮಾಡಿದೀವಿ. ಆ, ಮಗುವಿಂದ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಒಳ್ಳೇದಾಗತ್ತೆ, ಎಲ್ಲ ಚೆನ್ನಾಗಿರತ್ತೆ. ಇವಾಗ ಸ್ಟಾರ್ಟ್ ಆಗೈತೆ ಆ, ಇಡ್ಮುಡಿ.
ಸ್ವಾಮಿ ಶರಣಂ ಭಗವಾನ್ ಶರಣಂ, ನೈ ಅಭಿಷೇಕಂ ನೈ ಅಭಿಷೇಕಂ
ಅಯ್ಯಪ್ಪ ಶರಣಂ, ಭಗವತಿ ಶರಣಂ, ಸ್ವಾಮಿಗೆ
ತುಪ್ಪಾಭಿಷೇಕ ತುಪ್ಪಾಭಿಷೇಕ ನೈ ಅಭಿಷೇಕಂ ಸ್ವಾಮಿಯೇ ಭಗವಾನೇ ದೇವನೇ ಸ್ವಾಮಿ ಶರಣಂ
ಭಗವತಿ ಶರಣಂ ದೇವಿ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ದೇವನ್ ಶರಣಂ ಸ್ವಾಮಿಯೇ ಭಗವಾನೇ ದೇವನೇ ಸ್ವಾಮಿ. ಓಂ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಎದ್ದೋಳಮ್ಮ. ಮೂರು ಪ್ರದಕ್ಷಿಣೆ ಹಾಕಮ್ಮ.
ಹುಷಾರ ಮಾಡೆ ತಿರ್ಗು, ಈಡೆ ಈಡೆ ತಿರ್ಗಿ.
ಹಾ.
ಅಯ್ಯಪ್ಪ
ಭಗವಾನೇ ದೇವನೇ ಓಂ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿಯೇ ಶರಣಂ.
ಭಗವತಿಯೇ ಶರಣಂ.
ಎದ್ದೋಳಿ ಸ್ವಾಮಿ.
ಅಲ್ಲ.
ಬನ್ನಿ ಸ್ವಾಮಿ. ಹಾಗೆ ಇನ್ ಮುಂದಾಗಿ ಹೋಗಿ ಸ್ವಾಮಿ, ಒಂದೆರಡು ಬಲಗಡೆಗೆ ತಿರ್ಕೊಂಡು ನಿಂತ್ಕೊಳ್ಳಿ. ತಿರುಗಿಲಿ, ತಿರುಗಿಬಿಡಿ ಹತ್ತು ಕಡೆ ಪೂರ್ತಿ. ಹಾ, ಪಾದ
ಭಗವತಿಯೇ ದೇವನೇ ದೇವಿಯೇ ನೈ ಅಭಿಷೇಕಂ ನೈ ಅಭಿಷೇಕಂ ನೈ ಅಭಿಷೇಕಂ ನೈ ಅಭಿಷೇಕಂ ತುಪ್ಪಾಭಿಷೇಕ ತುಪ್ಪ
ಸ್ವಾಮಿಗೆ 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 ಸ್ವಾಮಿಗೆ.
ಮತ್ತು ದರ್ಶನ. ಬನ್ನಿ ಸ್ವಾಮಿ. ಬನ್ನಿ. ದಕ್ಷಿಣ ಇಡಿ ಸ್ವಾಮಿ, ದಕ್ಷಿಣ ಇಡಿ.
ಭಗವಾನೇ ಭಗವತಿಯೇ ದೇವನೇ ದೇವಿಯೇ ಸ್ವಾಮಿಗೆ ನೈ ಅಭಿಷೇಕಂ ಸ್ವಾಮಿಗೆ ನೈ ಅಭಿಷೇಕಂ ಸ್ವಾಮಿಗೆ ನೈ ಅಭಿಷೇಕಂ ಸ್ವಾಮಿಗೆ ಸ್ವಾಮಿಯೇ ಅಯ್ಯಪ್ಪ ಭಗವಾನೇ ಭಗವತಿಯೇ ದೇವನೇ ದೇವಿ ಶರಣಂ ಸ್ವಾಮಿಯೇ ಅಯ್ಯಪ್ಪ ಭಗವಾನೇ ಭಗವತಿ
ಶರಣಂ ಸ್ವಾಮಯವರೆಲ್ಲ ಕೈ ಹಿಡ್ಕೊಳ್ಳಿ.
ಶರಣಂ ಭಗವಾನ್ ಶರಣಂ ಭಗವತಿ ಶರಣಂ ದೇವನ್ ಶರಣೋ ದೇವಿ ಶರಣಂ ಸ್ವಾಮಿ ಅಯ್ಯಪ್ಪ ಭಗವಾನೇ ದೇವನೇ ಓಂ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿಯೇ ಶರಣ. ಪ್ರಾರ್ಥನೆ ಮಾಡ್ಕೊಳ್ಳಿ ಸ್ವಾಮಿ, ಪ್ರಾರ್ಥನೆ ಮಾಡ್ಕೊಳ್ಳಿ ಮನೆಯವರೆಲ್ಲ ಕೈ ಹಿಡ್ಕೊಳ್ಳಿ. ಸ್ವಾಮಿಗೆ ನೈ ಅಭಿಷೇಕಂ ಸ್ವಾಮಿಗೆ ನೈ ಅಭಿಷೇಕಂ ಸ್ವಾಮಿಗೆ ಸ್ವಾಮಿಯೇ ಅಯ್ಯಪ್ಪ ದೇವನೇ ದೇವಿಯೇ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಭಗವಾನ್ ಶರಣಂ ದೇವನ್ ಶರಣೋ ದೇವಿ ಶರಣಂ ಸ್ವಾಮಿಯೇ ಶರಣಂ ಅಯ್ಯಪ್ಪ ಶರಣಂ ಭಗವಾನ್ ಶರಣಂ ಭಗವತಿ
ಸ್ವಾಮಿ ಸ್ವಾಮಿ ಹಾಕ್ಬಿಡು ಸ್ವಾಮಿ, ಅದು ಹಾಕಿ.
ಅಯ್ಯಪ್ಪ.
ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಭಗವಾನ್ ಶರಣಂ ಭಗವತಿ ಶರಣಂ ದೇವನ್ ಶರಣಂ ದೇವಿ ಶರಣಂ ಸ್ವಾಮಿ ಅಯ್ಯಪ್ಪ ಭಗವಾನೇ ಭಗವತಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಸ್ವಾಮಿಯೇ.
ಲಾಸ್ಟ್ ಆಯಿತು ನನ್ನ ಮಗಂದು ಹಾಕೋ ಅಷ್ಟೊತ್ತಿಗೆ ಎಲ್ಲಾರ್ದು ಇಡ್ಮುಡಿ ಎಲ್ಲ ಆಯಿತು. ಇವಾಗ ಟಿಫನ್ ಮಾಡಬೇಕು. ಎಲ್ಲ ಹೊಟ್ಟೆ ಹಸುಕೊಂಡಿರ್ತಾರೆ, ಟಿಫನ್ ಮಾಡಬೇಕು. ಎಲ್ಲ ಯಾರು ಟಿಫನ್ ಮಾಡಿರ್ಲಿಲ್ಲ. ಏನಂದ್ರೆ ಇಡ್ಮುಡಿ ಆಗೋವರೆಗೂ ಯಾರು ಟಿಫನ್ ಮಾಡಕ್ ಹೋಗಲ್ಲ, ಎಲ್ಲ ಉಪವಾಸ ಇರ್ತಾರೆ. ಇವಾಗೆಲ್ಲ ತೊಗೊಂಬಂದಿರೋದೆಲ್ಲ ಟಿಫ ಇವಾಗ ಏನು ಬಟಾಣಿ ಗೊಜ್ಜು, ಇಡ್ಲಿ, ಆಮೇಲೆ ಚಟ್ನಿ ಮಾಡ್ಕೊಂಬಂದಿದ್ರು. ನಾನು ಚಿತ್ರಾನ್ನ, ನಮ್ಮಮ್ಮ ಪೊಂಗಲ್ ಮಾಡ್ಕೊಂಬಂದಿದ್ರು. ನಮ್ಮಮ್ಮ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಪೊಂಗಲ್ ಮಾತ್ರ. ಸ್ವಲ್ಪ ತಿನ್ನೋರು ಜಾಸ್ತಿ ತಿನ್ಬೋದು, ಅಷ್ಟು ಚೆನ್ನಾಗಿರತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನಮ್ಮಮ್ಮವ್ರು ಪೊಂಗಲ್ ಮಾಡೋದು. ಅದ್ರಲ್ಲಿ ಬರೀ ಗೋಡಂಬಿನೇ ಇರತ್ತೆ, ದ್ರಾಕ್ಷಿನೇ ಇರತ್ತೆ, ಅಷ್ಟು ಎಲ್ಲ ಜಾಸ್ತಿ ಹಾಕಿ ಮಾಡ್ತಾರೆ. ಎಲ್ಲರಿಗೂ ಟಿಫನ್ ಕೊಡ್ತಾ ಇದ್ದೀವಿ. ಎಲ್ಲ ಟಿಫನ್ ಮುಗಿಸ್ಕೊಂಡು ಇನ್ನೇನು ಇಡ್ಮುಡಿದ್ ಎತ್ಕೊಂಡು ಹೋಗ್ಬೇಕು. ಇನ್ನು ನಾವೆಲ್ಲ ಟಿಫನ್ ಮಾಡ್ಬೇಕು, ಎಲ್ಲರಿಗೂ ಕೊಟ್ಟು ಟಿಫನ್ ಮಾಡ್ಬೇಕು.
ಬರ್ತೀವಪ್ಪ. ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ.
ಅಯ್ಯಪ್ಪ.
ಅಂತ.
ನಮ್ಮ ತಂದೆಯವರು ಹಿಂಗೆ ಹೋಗಿದ ತಕ್ಷಣ ನಾವು ಹೋಗ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.